Kushtagi ವಕೀಲರ ಸಂಘದ ನೂತನ ಅಧ್ಯಕ್ಷರಾಗಿ ದೊಡ್ಡನಗೌಡ ಸಿದ್ದನಗೌಡ ಪಾಟೀಲ್ ಆಯ್ಕೆ. ಹೌದು, ಇಂದು ಶನಿವಾರ ನಡೆದ ಕುಷ್ಟಗಿ ತಾಲೂಕಾ ವಕೀಲರ ಸಂಘದ ಚುನಾವಣೆಯಲ್ಲಿ ವಕೀಲರಾದ ದೊಡ್ಡನಗೌಡ ಪಾಟೀಲರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ನಿಯಮದಂತೆ ಚುನಾವಣೆ ಅಧಿಕಾರಿಗಳಾದ ಯುಎನ್ ಮಾರನಾಳ್, ಎಸ್ಎಲ್ ಚಟ್ನಹಳ್ಳಿ ಹಾಗೂ ಎಸ್ಎನ್ ನಾಯ್ಕ್ರವರು ಚುನಾವಣಾ ಪ್ರಕ್ರಿಯೆ ಪ್ರಾರಂಭಿಸಿ ನಿಯಮಾನುಸಾರವಾಗಿ ನಾಮಪತ್ರ ಪಡೆಯಲು ತಿಳಿಸಿದರು. ಸಂಘದ ಅಧ್ಯಕ್ಷ ಸ್ಥಾನಕ್ಕೆ ಯಾರೂ ಕೂಡ ನಾಮಪತ್ರ ಸಲ್ಲಿಸದ ಕಾರಣ ಸಮಯ ಮುಗಿಯುತ್ತಿದ್ದಂತೆ ದೊಡ್ಡನಗೌಡ ಸಿದ್ದನಗೌಡ ಪಾಟೀಲ್ ರವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ ಎಂದು ಚುನಾವಣಾಧಿಕಾರಿಗಳು ಘೋಷಣೆ ಮಾಡಿದರು. ನೂತನ ಅಧ್ಯಕ್ಷರ ಹೆಸರು ಘೋಷಣೆಯಾಗುತ್ತಿದ್ದಂತೆ ಹಿರಿಯ ಹಾಗೂ ಕಿರಿಯ ವಕೀಲರು ಅಧ್ಯಕ್ಷರಿಗೆ ಅಭಿನಂದನೆ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಸಂಘದ ಸದಸ್ಯರುಗಳಾದ ಹಿರಿಯ ವಕೀಲರು ಹಾಗೂ ಕಿರಿಯ ವಕೀಲರು ಉಪಸ್ಥಿತರಿದ್ದರು. ಭೀಮಸೇನರಾವ್ ಕುಲಕರ್ಣಿ, GM News, Kushtagi.